ಇದೀಗ ನೀವು ಕೇಳಿದಂತೆ ವಿಜಾಪುರ, ಬಿಜಾಪುರ ಅಥವಾ ವಿಜಯಪುರ ಜಿಲ್ಲೆ ಕುರಿತು ರಾಜಕೀಯ, ಭೌಗೋಳಿಕ, ವೈಜ್ಞಾನಿಕ, ಭವಿಷ್ಯ ಯೋಜನೆಗಳು, ಪ್ರಸ್ತುತ ಪರಿಸ್ಥಿತಿ ಹಾಗೂ ಸಾಮಾನ್ಯ ಜ್ಞಾನ ಸಂಬಂಧಿಸಿದ ಸಂಪೂರ್ಣ ಮಾಹಿತಿ ಇಲ್ಲಿ ನೀಡಲಾಗಿದೆ ಕನ್ನಡ ಭಾಷೆಯಲ್ಲಿ. ವಿಜಯಪುರ ಜಿಲ್ಲೆ ಸಂಪೂರ್ಣ ಮಾಹಿತಿ, Bijapur District Information in Kannada. 1. ಭೌಗೋಳಿಕ ಮಾಹಿತಿ, ಜಿಯೋಗ್ರಾಫಿಕಲ್ ಇನ್ಫಾರ್ಮೇಶನ್. ಸ್ಥಳ ಕರ್ನಾಟಕ ರಾಜ್ಯದ ಉತ್ತರ ಭಾಗದಲ್ಲಿ ಇದೆ. ಆವರಣ ಸುಮಾರು 10,541 ಚ. ಕಿಮಿ ವಿಸ್ತೀರ್ಣ. ಮಹತ್ವದ ನದಿಗಳು ಕೃಷ್ಣಾ ನದಿ, ಧೋನಿಯ, ಡೋಣಿ. ಹವಾಮಾನ ಬಿಸಿಲು ಹೆಚ್ಚು, ಸಾಧಾರಣವಾಗಿ ಉಷ್ಣ ಮತ್ತು ಒಣ ಹವಾಮಾನ. ಪ್ರಮುಖ ಬೆಳೆಗಳು ಜೋಳ, ಬೇಳೆ, ಕಡಲೆ, ಸಿಹಿಕಬ್ಬು, ದ್ರಾಕ್ಷಿ. 2. ರಾಜಕೀಯ ಮಾಹಿತಿ, ಪೊಲಿಟಿಕಲ್ ಇನ್ಫಾರ್ಮೇಶನ್. ಸಂಸದೀಯ ಕ್ಷೇತ್ರಗಳು: 1. ವಿಜಯಪುರ ಲೋಕಸಭಾ ಕ್ಷೇತ್ರ. ವಿಧಾನಸಭಾ ಕ್ಷೇತ್ರಗಳು 8. ಪ್ರಮುಖ ರಾಜಕೀಯ ಪಕ್ಷಗಳು: ಬಿಜೆಪಿಗೆ ಬಲವಿದೆ, ಕಾಂಗ್ರೆಸ್, ಜೆಡಿಎಸ್. ಪ್ರಸ್ತುತ ಸಂಸದ 2024 ರಮೇಶ್ ಜಿಗಜಿಣಗಿ, ಬಿಜೆಪಿ. ರಾಜಕೀಯ ಪ್ರಭಾವ: ಹಳ್ಳಿಗಳ ಮತದಾರರು ನಿರ್ಣಾಯಕ, ದಲಿತ ಹಾಗೂ ಮುಸ್ಲಿಂ ಸಮುದಾಯ ಪ್ರಭಾವಿ. 3. ವೈಜ್ಞಾನಿಕ ಮಾಹಿತಿ, ಸೈಂಟಿಫಿಕ್ ಫ್ಯಾಕ್ಟ್ಸ್. ಸೂಕ್ಷ್ಮ ಜಲವಾಯು ಅಧ್ಯಯನ ಕೇಂದ್ರ ಬಬಲೇಶ್ವರ ಬಳಿಯಲ್ಲಿ ಸ್ಥಾಪನೆ. ಕೃಷಿ ವೈಜ್ಞಾನಿಕ ಕೇಂದ್ರ ಕೆವಿಕೆ ಬಿಜಾಪುರ ವಿವಿಯಡದಲ್ಲಿ ಕಾರ್ಯನಿರ್ವಹಣೆ. ಜಲ ಸಂರಕ್ಷಣೆ ಯೋಜನೆಗಳು: ಟ್ಯಾಂಕ್ ಪುನಶ್ಚೇತನ, ಡ್ರಿಪ್ ಇರಿಗೇಷನ್ ಅಳವಡಿಕೆ. ಗಣಿ ಸಂಪತ್ತು: ಚುನಾದಿ ಕಲ್ಲು, ಕೊಂಕಣಿ ಮಣ್ಣು, ಉಪ್ಪು ಶಿಲೆ ಇತ್ಯಾದಿ. 4. ಭವಿಷ್ಯದ ಯೋಜನೆಗಳು, ಫ್ಯೂಚರ್ ಪ್ಲಾನ್ಸ್. ಇಂಡಸ್ಟ್ರಿಯಲ್ ಪಾರ್ಕ್, ವಿಜಯಪುರ ಕೈಗಾರಿಕಾ ಪ್ರದೇಶ ವಿಸ್ತರಣೆ. ಬಳ್ಳಾರಿ ವಿಜಯಪುರ ರೈಲು ಮಾರ್ಗ ಯೋಜನೆ. ತುಮಕೂರು ವಿಜಯಪುರ ಹೆದ್ದಾರಿ ಅಭಿವೃದ್ಧಿ. ಸ್ಮಾರ್ಟ್ ಸಿಟಿ ಅಡಿಯಲ್ಲಿ ಮೂಲಸೌಕರ್ಯ ಅಭಿವೃದ್ಧಿ. ಅರ್ಧಶುಷ್ಕ ಪ್ರದೇಶಗಳಲ್ಲಿ ಮಾರುಕಟ್ಟೆ ಸಂಪರ್ಕದ ಹೆಚ್ಚಳ. 5. ಪ್ರಸ್ತುತ ಪರಿಸ್ಥಿತಿ, ಪ್ರೆಸೆಂಟ್ ಸಿಚುವೇಶನ್. ಕೃಷಿ ಆಧಾರಿತ ಜಿಲ್ಲೆ, ಆದರೆ ನೀರಾವರಿ ಕೊರತೆ. ಬೆಳೆದಿರುವ ದ್ರಾಕ್ಷಿ ಉಳಿತಾಯದ ಹೊಣೆಗಾರಿಕೆ ಇದೆ. ಮೂಲಭೂತ ಸೌಲಭ್ಯಗಳ ಕೊರತೆ, ಕುಡಿಯುವ ನೀರು, ಆರೋಗ್ಯ ಸೇವೆ. ಶಿಕ್ಷಣ ಮಟ್ಟ 67% ಸರ್ವೇಕ್ಷಣಾ ಪ್ರಕಾರ. ಆರ್ಥಿಕ ಸ್ಥಿತಿ: ಮಧ್ಯಮ ಪ್ರಮಾಣದ ಕೈಗಾರಿಕೆಗಳು ಕಾರ್ಯನಿರ್ವಹಿಸುತ್ತಿವೆ. 6. ಸಾಮಾನ್ಯ ಜ್ಞಾನ, ಜಿಕೆ ಪಾಯಿಂಟ್ಸ್. ಜಿಲ್ಲಾ ಕೇಂದ್ರ ವಿಜಯಪುರ ನಗರ, ಹಿಂದೆ ಬಿಜಾಪುರ ಎಂದು ಕರೆಯಲಾಗುತ್ತಿತ್ತು. ಇತಿಹಾಸ: ಆದಿಲ್ ಶಾಹಿ ವಂಶದ ಪ್ರಧಾನ ನಗರ ಬಿಜಾಪುರ ಸುಲ್ತಾನರು. ಪ್ರಖ್ಯಾತ ಸ್ಮಾರಕಗಳು ಗೋಲ್ಗುಂಬಜ, ಅಲಿ ಆದಿಲ್ ಶಾಹಿ ಸರಪಂಜಿ. ಪ್ರಸಿದ್ಧ ಉತ್ಸವಗಳು ಉರುಸ್, ದ್ರಾಕ್ಷಿ ಮೇಳ. ವಿಶ್ವವಿಖ್ಯಾತ ಕಟ್ಟಡ ಗೋಲ್ಗುಂಬಜ, ವಿಶ್ವದ ಎರಡನೇ ದೊಡ್ಡ ಗುಮ್ಮಟ.
ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಜಿಲ್ಲೆಯ ಬಗ್ಗೆ ಮಾತಾಡೋಣ.